ಹೌದು, ಹೊಡ್ದವಾ? ಹಾಂ, ರೆಡ್ ಬಂದೆ ಬಂದೆ ಇವ್ರದ್ದು ಮಾ ಇದು ಮಾಡ್ಕೊಂಬ.
ಕಾಯ್ದವಲ್ಲಿ
ಹಣ್ಣು ಇವಾಗ ಇದ್ದ ಕೊಟ್ಟೆ ಅಲ್ಲ ಯಾರಿಗೆ?
ಇದ್ಯಾರ್ದು ಇದು?
ಇವ್ರದ್ದೇ. ಬನ್ನಿ ಇಲ್ಲಿ ಬನ್ನಿ.
ಹಾಂ ಹಾಂ,
ಇದು ಎರಡು ನಮ್ಮದೇ ಇದು.
ಎರಡು ನಿಮ್ಮದೇನಾ?
ಹಾಂ, ಮುಂಬೈ ಟೆಂಡರ್ಸ್ ನಾವೇ ತುಂಬ ಜಾಸ್ತಿ ಇಲ್ಲಿ.
ಅದೇ ಅದೇ,
ಊರಿಂದ ಸೋಷಿಯಲ್ ಮೀಡಿಯಾದವ್ರು ನೀವು ಮಾಡಿರಲ್ಲ ಸರ್, ಭಾಳ ದೂರದಿಂದ ಫೋನ್ ಬರ್ತಾವೆ.
ಹೌದೌದು. ಫೋನ್ ಮಾಡ್ತಾರಾ? ಶಹಬುದ್ದೀನ್ ಅವರೇ ನಮಸ್ಕಾರ, ಹೇಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೇನೆ.
ಹಾಂ
ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಚೇಳೂರು ಸಂತೆಗೆ ಬಂದಿರೋದು ಧನ್ಯವಾದಗಳು.
ಹೌದು,
ಇವ್ರು ನಮ್ಮ ಪೋಸ್ಟ್ಮನ್ ಗಂಗಣ್ಣರು ಅಂತ.
ಹಾಂ, ಲಾಸ್ಟ್ ಟೈಮ್ ಮಾತಾಡಿದ್ವಲ್ಲ.
ಹಾಂ, ಇವರು ಮುಂಬೈ ಟೆಂಡರ್ಸ್ ಅಂದರೆ ನಾವೇ.
ಹಾಂ, ಹೌದೌದು.
ಶಾಬುದ್ದೀನು ನಮ್ಮ ತಮ್ಮ ಇದ್ದಾನ, ಮುಜಾಹಿದ್ ಬೇಗಂತ ಇಬ್ಳಾರು.
ಹಾಂ ಹಾಂ ಹಾಂ
ಇಲ್ಲಿ ವರ್ಷ ವರ್ಷ ಪ್ರತಿ ವರ್ಷವೂ ಇಲ್ಲಿ ಸಂತೆ ನಡೆಯುತ್ತೆ, ಪ್ರತಿ ವರ್ಷವೂ ಮಾಲ್ ಬರುತ್ತೆ, ಪ್ರತಿ ವರ್ಷವೂ ನಮ್ಮ ಯೂಟ್ಯೂಬ್ ಚಾನಲ್ನವರು ಬರ್ತಾರೆ ಇಲ್ಲಿ.
ಹಾಂ
ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮದು ಪರ್ಚೇಸಿಂಗು ವಿತ್ ಒಳ್ಳೆ ಹೆಸರು ಆಗಿದೆ.
ಹಾಂ, ತುಂಬ ಜನ ಕಾಮೆಂಟ್ಸ್ ಮಾಡಿದರು ನೀವು ಇದು ಮಾಡ ಮಾತಾಡಿರ್ಬೋದಲ್ಲ ನಿಮ್ಮ ಹತ್ರ?
ಹಾಂ, ಭಾಳ ಜನ ಮಾಡಿದ್ದಾರೆ, ಒಳ್ಳೆ ಭಾಳ ಜನ ಫೋನ್ ಮಾಡ್ತಾರೆ, ಇವಾಗಲೂ ಮಾತಾಡ್ತಾರೆ.
ಹಾಂ,
ಇವಾಗ ಮುಂಬೈ ಟೆಂಡರ್ಸ್ ಅಂದರೆ ನಾವೇ, ಅಣ್ಣ ತಮ್ಮ ಇಬ್ಳವರು.
ಅದೇ. ಹಾಂ
ಇದು ನಮ್ಮ ಮುಂಬೈ ಟೆಂಡರ್ಸ್ ಅಂದರೆ ಯೂಟ್ಯೂಬ್ನಲ್ಲಿ ಯಾರು ಹೊಡೀರಿ, ಡೈರೆಕ್ಟ್ ಬರುತ್ತೆ ಶಾಬುದ್ದೀನ್ ಅಂತ ಹೆಸರು ಬರುತ್ತೆ.
ಹಾಂ, ಹೌದೌದು ಹೌದು.
ವಿತ್ ನನ್ನ ಕಾಂಟ್ಯಾಕ್ಟ್ ನಂಬರು ಇದೆ ಇದ್ರಾಗ, nine double eight six four three double five two nine.
ಹಾಂ
ನನ್ನ ತಮ್ಮಂದು ನಂಬರ್ ಇದೆ. ನಂಬರ್ ಬೋಲ್ತೀರಾ? ಆ ನಂಬರು ಇದೆ eight four three one eight one seven six five six. ಇದು ನಮ್ಮ ತಮ್ಮಂದು, ಮೊದಲೇ ಹೇಳಿರೋದು ನಂದು.
ಹಾಂ,
ಇದು
ಈಗ ಎಷ್ಟು ಎಷ್ಟಿದೆ ಇವತ್ತು?
ಸರ್ ಈ ಈ ವರ್ಷ ಸ್ವಲ್ಪ ಈ ವರ್ಷ ಭಾಳ ಡಿಮ್ಯಾಂಡ್ ಇದೆ ಮಾಲ್.
ದೊಡ್ಡ ಲಾಟ್ ತೊಗೊಂಡಿದ್ದೀರಾ ಈ ವರ್ಷ? ಹೌದಾ?
ಯಾಕಂದರೆ ಮಳೆ ಇಲ್ಲ ಫಸ್ಟು ವರ್ಷ ಪೂರ್ತಿ.
ಹಾಂ,
ಇವಾಗ ರೈತರಿಗೆ ಮಳೆ ಆದರೆ ಅನುಕೂಲ ಅವ್ರಿಗೂ ಆಗುತ್ತೆ, ನಮಗೂ ಕೊಡ್ತಾರೆ ಸರ್.
ಹೌದೌದು, ಕರೆಕ್ಟು.
ಇವಾಗ ಅವರಿಗೆ ಅಷ್ಟು ಆಗಿಲ್ಲ ಅಂದರೆ ಕೊಡೋಕ್ಕಾಗಲ್ಲ, ನಾವು ಕೇಳಲ್ಲ.
ಹಾಂ,
ಇವಾಗ ಇದು ಎರಡು ಮಾಲ್ ಐತಲ್ಲ ಸರ್, ಹೆಚ್ಚು ಕಮ್ಮಿ ಐತಲ್ಲ, ಎರಡು ಲಕ್ಷ ರೂಪಾಯಿ ಮಾಲ್ ಹಾಕಿದ್ದೀವಿ ನಾವು.
ಹೌದಾ?
ಹಾಂ ಸರ್, ಎರಡು ಲಾಟ್
ಇವೆರಡು ಲಾಟ್ ಸೇರಿ ಎರಡು ಲಕ್ಷ ಆಗುತ್ತಾ?
ಹ್ಞೂ, ಎರಡು ಎರಡು ಲಾಟ್ ಇವರು.
ಇದು, ಎರಡು ಲಾಟು ಇದು.
ಓಹೋ ಹೋ. ಹಾಂ
ನಾವು ಹತ್ತು ಟನ್ನ ಹನ್ನೆರಡು ಟನ್ನ ಎಷ್ಟಾದರೂ ತುಂಬ್ತೀವಿ.
ಹಾಂ ಹಾಂ
ಅಕಸ್ಮಾತ್ ಫ್ಯಾಕ್ಟ್ರಿ ಅವರು ಕೇಳಿದ್ರು ನಾವು ಕೊಡ್ತೀವಿ ಸರ್. ನಮ್ಮ ನಂಬರು ಇದೆ ಅದ್ರಾಗ, nine double eight six four three double five two nine.
ಹಾಂ ಹಾಂ.
ಹಾಂ, ಇದು
ಓ, ರೆಡ್ ಕಲರ್ ಎಲ್ಲೋ ಸಬಿ.
ये रेड भी है ना सर, ये खाए इधर ला मुझे आता खुद दिखाता ये तो panasa है लाए ये ತಡೀರಿ ಸರ್.
ಹಾಂ ಹಾಂ ಹಾಂ, ರೆಡ್ ಕಲರ್ ರೆಡ್ ಕಲರ್.
ಆಕ ಪೂರ
ಇದು ನೋಡಿ ಸರ್, ಎಲ್ಲರೂ ಐತಲ್ಲ ಉಂಡ್ಗಿ ಜೋರಾಗಿ ಹಾಕ್ತಾರ.
ಹಾಂ
ಇಲ್ಲಿ ನೋಡಿ, ನಾವು ಹಿಂಗೆ ಹಾಕ್ಬಿಡ್ತೀವಿ
ಹಾಂ ಹಾಂ
ರಕ್ತ ರಕ್ತ ಅದು.
ಮಾಲ್ ಈ ಥರ ಇರುತ್ತೆ. ಇದು ಪ್ಯೂರ್, ಇದು ಚಂದ್ರಬತ್ತಿ ಪ್ಯೂರ್.
ಹಾಂ ಹಾಂ ಹಾಂ
ಇದು
ಹಾಂ.
ಇದು मुझे मुझे ये दो है काले मंजे एक दे तू एक दे काले दो लियो सस्ती ಸರ್.
ರೆಡ್ಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತಲ್ಲ?
ಅದು ಚಂದ್ರಬಕ್ಕಿ ಐತಲ್ಲ, ಈ ಈ ಕಾಯಿಗೆ ಇಲ್ಲಿ ಇಲ್ಲಿ ನಡೀತಿದೆ ನಮ್ಮ ಕಡೆ.
ಹಾಂ ಹಾಂ ಹಾಂ
ಇದು ಮಹಾರಾಷ್ಟ್ರ ಬಾಂಬೆದಲ್ಲಿ ಈ ಕಲರ್ ನಡೆಯಲ್ಲ ಸರ್.
ಹಾಂ
ಇದಕ್ಕೆ ಏನಂತಾರೆ ಅಂದ್ರೆ ಅವ್ರೆ ಇಂಜೆಕ್ಷನ್ ಹೊಡ್ಕೊಂಡು ಬಂದು ಏನಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ, ಓಕೆ ಓಕೆ.
ಇದು ನಡೆಯಲ್ಲ ಆ ಕಡೆ.
ಹಾಂ,
ಇದು ಆಕ್ಚುಲಿ ನಡೆಯೋದೇ ನಮ್ಮ ಕಡೆನೇ ವ್ಯಾಲ್ಯೂ ಇದು.
ಓಕೆ ಓಕೆ.
ನಾವು ಕೊಡ್ತೀವಿ ಅಲ್ಲಿ ಬಾಂಬೆದಲ್ಲಿ ಇದೀವಿ.
ಹಾಂ ಹಾಂ
ಎಂಥವ್ರು ಇದಾರೆ ಅಂದ್ರೆ ಸ್ವಲ್ಪ ಗಿರಾಕಿ ಇದಾರೆ ಸರ್ ಇಲ್ಲಿ.
ಹಾಂ ಹಾಂ
ಎಂಥ ಗಿರಾಕಿ ಅಂತ ಹೇಳಿದ್ರೆ ಇದು
ಅದೇ ನಮ್ಮ ಕೇರಳ ಗಿರಾಕಿ ಇದಾವ್ರಲ್ಲಿ,
ಹಾಂ ಹಾಂ ಹಾಂ
ಸಪ್ ಸಪ್ರೇಟ್ ಗಿರಾಕಿ ಇದೆ.
ಗಿರಾಕಿಗೆ ಅವ್ರು ತಿಂತಾರೆ ಎಲ್ಲರೂ ಸಪ್ರೇಟ್.
ಯಾವ ಏರಿಯಾ ನಿಮ್ಮದು ಬಾಂಬೆ?
ಬಾಂಬೆ ನಾವು ಪನ್ವೇಲಿಗೆ ಹಾಕ್ತೀವಿ ಸರ್.
ಪನ್ವೇಲು, ಓಕೆ. ಹಾಂ ಹಾಂ
ಪನ್ವೇಲೆ ಮುಂಬೈ ಟೆಂಡರ್ಸ್ ಅಂದರೆ ನಾ ಅದು ಗೊತ್ತಾಗ್ಬಿಡುತ್ತೆ ಸರ್.
ಅದೇ ಅದೇ.
ಎಲ್ಲ ಅಣ್ಣ ತಮ್ಮ ಇಬ್ಬರು ಬರ್ತೀವಿ.
ಹಾಂ
ವಿತ್ ನಮ್ಮ ಗಂಗಣ್ಣ ಬರ್ತಾರ, ಹೆಬ್ಬಾಳಣ್ಣ ಬರ್ತಾನ. ಅಲ್ಲಿ ನೋಡ್ರಿ ನಮ್ದು ಇವರು ಇವ್ರು ಜಗತಿಯವರು, ಮಾದೇವಣ್ಣವ್ರು ಅಂತ ಇವರು, ಅವ್ರು ಸುಂಗದವ್ರವ್ರು.
ಹಂಗೆ ಹಂಗ. ಹಾಂ
ಅವರು ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಎಲ್ಲರೂ ಇದ್ದೇವೆ. ಮಗ ತೋರ್ಸೋಣ. ಈ ನಮ್ಮ ಮಾಮ ಮಾಮ ಇದು ಈರಣ್ಣ ಅಂತ.
ಹಾಂ
ಇದು ಹಳೇ ಪಾರ್ಟಿಗಳು, ನಮ್ಮ ತಂದೆ ಕಾಲದಲ್ಲಿಂದ ಐತಲ್ಲ ವ್ಯವಹಾರಗಳು.
ಬಹಳ ಹಳೆ ಗಿರಾಕಿ ಅದು ನಮ್ದು.
ಹಾಂ.
ಇವರು ಐತಲ್ಲ ಮಾಲ್ ನಮಗೂ ಫುಲ್ ಆದರೆ ಇವ್ರ ಮಾಲ್ಗಳು.